ಇವತ್ತು ಸಂಡೇ ಸ್ಪೆಷಲ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಕೆ ಎಫ್ ಸಿ ಚಿಕನ್ನು ತುಂಬ ಬುಕ್ ಮಾಡ್ತಿದ್ವಿ ಫಸ್ಟು. ಇತ್ತೀಚೆಗೆ ಬುಕ್ಕಿಂಗ್ ಕಮ್ಮಿ ಆಗಿಬಿಟ್ಟಿದೆ. ಅದಕ್ಕೆ ಇವತ್ತು ಅದನ್ನೇ ಮನೇಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀವಿ. ನೋಡೋಣ ಹೇಗೆ ಬರುತ್ತೆ ಅಂತ. ಅದಕ್ಕೆ ಅರ್ಧ ಕೆ ಜಿ ಚಿಕನ್ ತಂದಿದ್ದೆ. ಅದರಲ್ಲಿ ಸ್ವಲ್ಪ ಎತ್ಕೊಂಡು ಬಿರಿಯಾನಿಗೆ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಕೆ ಎಫ್ ಸಿ ಚಿಕನ್ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೊಟ್ಟೆ ಹೊಡೆದು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಭಂಡಾರ ಹಾಕ್ಕೊಂಡಿಲ್ಲ, ಬರೀ ಎಗ್ಗು ವೈಟ್ ಇರುತ್ತಲ್ಲ ಅದನ್ನು ಮಾತ್ರನೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದನ್ನು ಹಾಕಿದ್ರೆ ಸ್ಮೆಲ್ ಬಂದರೆ ನನ್ನ ಗಂಡಂಗೆ ಹೋಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಒಂಚೂರು ಅರಿಶಿನ ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು, ಅದಕ್ಕೆ ಮತ್ತು ಇದು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಲಸಿ ಒಂದು ಇಪ್ಪತ್ತು ನಿಮಿಷ ಇಟ್ಬಿಡಿ. ಆಮೇಲೆ ಒಂದು ತಟ್ಟೆ ಎತ್ಕೊಂಡು ಅದಕ್ಕೆ ಅರ್ಧದಷ್ಟು ಒಂದು ಬೌಲ್ ಎತ್ಕೊಳ್ಳಿ, ಅದರಲ್ಲಿ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ಪು ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ಅದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಅದು ಉಪ್ಪು ಹಿಡ್ದಿರುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇವಾಗ ಅದನ್ನು ಮೈದಾ ಹಿಟ್ಟು ಕಾರ್ನ್ಫ್ಲೋರ್ ಏನು ಮಿಕ್ಸ್ ಮಾಡ್ಕೊಂಡಿರ್ತೀರ ಅದ್ರಲ್ಲಿ ಹಚ್ಕೊಂಡು ಮತ್ತೊಂದು ಸಲ ನೀರಲ್ಲಿ ಡಿಪ್ ಮಾಡಿಕೊಂಡು ಮತ್ತೆ ಹಿಟ್ಟಲ್ಲಿ ಹಚ್ಕೊಂಡು ಆಮೇಲೆ ಎಣ್ಣೆಗೆ ಹಾಕ್ಕೊಳ್ಳಿ. ಎಣ್ಣೆನ ಆದಷ್ಟು ಸ್ವಲ್ಪನೇ ಹಾಕ್ಕೊಳ್ಳಿ ಇದಕ್ಕೆ ಬಾಣಲಿಗೆ, ಯಾಕಂದರೆ ನೆಕ್ಸ್ಟು ಅದನ್ನು ಮತ್ತೆ ರೀಯೂಸ್ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಎಣ್ಣೆ. ಹೆಂಗಿದ್ರು ಆಮೇಲೆ ವೇಸ್ಟ್ ಆಗುತ್ತಲ್ಲ, ಅದಕ್ಕೆ ಜಾಸ್ತಿ ಏನು ಬೇಡ ಅಂತ ಅದು ಅರ್ಧ ಮುಳುಗೋಷ್ಟು ಮಾತ್ರನೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಆಮೇಲೆ ಎರಡು ಸೈಡು ತಿರುಗಿಸ್ಕೊಂಡು ಬೇಯಿಸ್ಕೊಬೋದಲ್ಲ, ಅದಕ್ಕೆ ಇವಾಗೆಲ್ಲ ಹಾಕ್ಕೊಂಡು ಮತ್ತು ಅದು ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ತಿರುಗಿಸ್ಕೊಂಡು ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಳಿ. ಬೇಗನೆ ಆಗೋಗುತ್ತೆ, ಇದೇನು ಹದಿನೈದು ನಿಮಿಷ ಬೇಯೋದಕ್ಕೆ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಆಗುತ್ತೆ. ನಿಮಗೆ ಕ್ರಿಸ್ಪಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹೊತ್ತೆ ಫ್ರೈ ಮಾಡ್ಕೊಳ್ಳಿ ಕ್ರಿಸ್ಪಿಯಾಗಿ. ನೀವು ಹದಿನೈದು ನಿಮಿಷ ಆದರೂ ಸಾಕು, ಕ್ರಿಸ್ಪಿಯಾಗಿ ಬರುತ್ತೆ. ಎಷ್ಟು ಚೆಂದ ಆಗಿತ್ತು ಅಂದರೆ ನಾವೇನು ಅದರಿಂದ ಬುಕ್ ಮಾಡ್ಕೊಂಡು ತಿಂತಿದ್ವಿ ಕೆ ಎಫ್ ಸಿಯಿಂದ, ಅದೇ ಥರ ಆಗಿತ್ತು. ಬೇಕಂದರೆ ಅದನ್ನು ಎತ್ತು ಎಣ್ಣೆಯಿಂದ ತೆಗೆದ ಮೇಲೆ ಅದ್ರ ಮೇಲೆ ಉಪ್ಪು ಖಾರ ಒಂದು ಸಲ ಉದುರಿಸ್ಕೊಂಡು ತಿಂದು ನೋಡಿ. ಸಾಸ್ ಇದ್ದರೆ ಸಾಸ್ ಹಾಕ್ಕೊಂಡು ತಿನ್ನಿ, ಇನ್ನೂ ಸಖತ್ತಾಗಿರುತ್ತೆ. ಇದು ನನ್ನ ಗಂಡನೇ ಹೇಳ್ಕೊಟ್ಟಿದ್ದು. ಯಾಕಂದರೆ ಒಂದು ಹದಿನೈದು ದಿನ ಅವರು ಕೆ ಎಫ್ ಸಿ ಇದರಲ್ಲೇ ಕೆಲಸ ಮಾಡೋಕ್ಕೆ ಹೋಗಿದ್ರು ಆವಾಗ ಒಂದು ಐದು ವರ್ಷದ ಹಿಂದೆ. ಸೊ ಅದನ್ನು ಇವತ್ತು ಹೇಳ್ಕೊಟ್ರು, ಈ ಥರ ಮಾಡು ಅಂತ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನನ್ನ ಗಂಡ ತಿಂದ್ಬಿಟ್ಟು ಕೊಚ್ಕೊತಾ ಇರೋದು, ನಾನು ಹೇಳ್ಕೊಟ್ಟಿದ್ದು, ನಾನು ಹೇಳ್ಕೊಟ್ಟಿದ್ದು, ನಾನು ಹೇಳ್ಕೊಟ್ಟಿದ್ದಕ್ಕೆ ನೀನು ಚೆನ್ನಾಗಿ ಮಾಡಿರೋದು ಅಂತ. ನೋಡಿ, ಅಲ್ಲಾಗಿದ್ದೇ ತಡ ಬಕಾಸುರನ ಥರ ಎತ್ಕೊಂಡು ತಿನ್ಕೊತಾ ಇರೋದು. ತಗೋ ನೀನು ತಿನ್ನು ಅಂತಲೇ ಹೇಳ್ತಾಯಿಲ್ಲ, ಚೆನ್ನಾಗೈತೆ ಅಂತ ಡ್ಯಾನ್ಸ್ ಬೇರೆ ಮಾಡಿಕೊಂಡು ತಿನ್ಕೊತಾ ಇರೋದು, ಸುಡ್ತಾ ಇರೋದು. ಅದಕ್ಕೆ ನಾನು ಹೇಳಿದೆ, ಮಾಡಿದ್ದು ನಾನಪ್ಪ, ಹೇಳ್ಕೊಟ್ಟಿದ್ದು ನೀನಾದರೂ ಮಾಡಿದ್ದು ನಾನು, ಹೇಗೆ ನಾವು ಅಂತ ಪೋಸ್ ಕೊಡ್ತಾಯಿದ್ದೀನಿ ನಾನು. ಮಾಡಿದವ್ರಿಗೆ ತಾನೇ ಕ್ರೆಡಿಟ್ ಸೇರೋದು, ಹೇಳ್ಕೊಟ್ಟವ್ರ್ಗ.